ಇಲ್ಲಿಯವರೆಗೆ ಇರ್ತಕ್ಕಂಥ ಎಲ್ಲ ಪ್ರಾಣಿಗಳ ಉದ್ದೇಶನು ನಾವೆಲ್ಲರೂ ಚಲೋ ಇರ್ಬೇಕು, ಹೌದಲ್ಲ? ನಾನು ಚಲೋ ಇರಬೇಕು, ನಮ್ಮ ಹೆಂಡ್ರು ಮಕ್ಕಳು ಎಲ್ಲರೂ ಚಲೋ ಇರ್ಬೇಕು. ಎಲ್ಲರ ಉದ್ದೇಶ ಹೌದಲ್ಲ? ನೌಕರಿ ಮಾಡೋದು ಎದಕ್ಕ? ಅದಕ್ಕ. ಒಕ್ಕಲತನ ಮಾಡೋದು ಅದಕ್ಕ, ರಾಜಕೀಯ ಮಾಡೋದು ಅದಕ್ಕ, ವ್ಯಾಪಾರ ಮಾಡೋದು ಅದಕ್ಕ. ಏನು ಬಹಳ ಹೊಲ ಅದಾವು, ಕಾಳು ಬೆಳೆದೇನಂತಲ್ಲ ಮುಷ್ಟು ಕೂಡಿ ನಮ್ಮ ಮಟ್ಟಕ್ಕೆ ಕೊಡ್ತೇವೆ. ನೀವೆಲ್ಲ ಏನೋ ದೊಡ್ಡ ಕಾರ್ಯಕ್ರಮ ನಡೆದೈತಿ, ಜಗದ್ಗುರು ಮಹಾಸನ್ನಿಧ ಅಡ್ಡಪಲ್ಲಕ್ಕಿ ಮಹೋತ್ಸವದ ನಡೆದೈತಿ. ಈ ವರ್ಷ ಬಹಳ ಜಮೀನೊಳಗೆ ಬಹಳ ಕಾಳು ಬೆಳೆದೆವು, ಪಗಾರ ನಾಲ್ಕಲ್ಲ ಏಳನೇ ಆಯೋಗದ ಪಗಾರ ಬಂದೈತೆ ಅಂದ್ರೆ ಒಮ್ಮೆ ಕೊಟ್ಟರು ಹೆಚ್ಚಿಗೆ ಮಾಡಿ ಸಾಧ್ಯನಿಲ್ಲ. ನಮ್ಮ ಹೆಂಡ್ರು ಮಕ್ಕಳು ಚಲೋ ಇರ್ಬೇಕು, ನಮ್ಮ ಸಂಸಾರ ಚಲೋ ಇರ್ಬೇಕಂತ ತಿಳ್ಕೊಂಡು ಆ ದೃಷ್ಟಿಯೊಳಗೆ ನೀವು ಸಂಸಾರ ಮಾಡಿ ಸುಖ ಹೆಂಗ್ ಸಿಗ್ತೈತೆ ನಿಮಗ? ಸುಖ ಸಿಗುದಿಲ್ಲ. ಎಲ್ಲರ ಉದ್ದೇಶ ಐತೆ ಕರೆ, ಆದ್ರೆ ಅದನ್ನ ಏನದಲ್ಲ ನಮ್ಮ ಜಾರಿಯೊಳಗ ಜಾರಿಯೊಳಗ ತರಬೇಕು. ಸುಖ ಅಂಗಡಿಯಾಗ ಸಿಗ್ತೈತನ? ಏನೋ ಕಿಲೋ ಎರಡು ಕಿಲೋ ಈ ಊರೆಲ್ಲ ಹುಬ್ಬಳ್ಳಿ ಎಲ್ಲ ಬೆಂಗಳೂರಾಗ ಒಂದು ಎರಡು ಕಿಲೋ ತಂದು ಮನ್ಯಾಗ ಇಟ್ರಪ್ಪ. ಎಲ್ಲಿ ಸುಖ ಸುಖ ಅಂತ ತಿಳ್ಕೊಂಡು ಸ್ವಾಮಿಗಳು ಬರೋಬ್ಬರಿ ನಾಲ್ಕು ದಿನ ಆತು ಸುಖ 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 ಅಂತ ಅನ್ನಕತ್ತಾರ. ಎಲ್ಲಿ ಸುಖ ಐತಿ, ಎಲ್ಲಿ ಸುಖ ಐತಿ, ಎಲ್ಲಿ ಹುಡುಕಬೇಕಾ ಸುಖ? ಸಮಾಧಾನ ಎಲ್ಲಿ ತಗೋಬೇಕು? ಅದು ನಮ್ಮ ಸಮಾಧಾನ. ಇದನ್ನೆಲ್ಲ ನಮ್ಮೊಳಗೆ ನಾವು ಪಡಿಬೇಕಾಗ್ತದೆ. ಹೊರಗ ಬಾಹ್ಯದೊಳಗ ಬಜಾರದಲ್ಲಿ ಮಾರಾಟ ಮಾಡ್ತಕ್ಕಂಥ ವಸ್ತು ಅಲ್ಲ ಸುಖ ಎಂಬತಕ್ಕಂಥದ್ದು, ನಮ್ಮೊಳಗೆ ನಾವು ಪಡಿಬೇಕಾಗ್ತದೆ. ನಮಗೆಲ್ಲರೂ ಸುಖ ಬೇಕಂತಂದ್ರ ಸುಖಸ್ಯ ಮೂಲ ಧರ್ಮ. ನಮಗೆ ಸುಖ ಬೇಕಂದ್ರೆ ನಾವೆಲ್ಲರೂ ಧರ್ಮವಂತರಾಗಬೇಕು, ನೀತಿವಂತರಾಗಬೇಕು. ನಮ್ ಹೇಳಿದ್ರಲ್ಲ ಸಂಸ್ಕಾರವಂತರಾಗಬೇಕು ನಾವೆಲ್ಲ. ಒಂದು ಊರೊಳಗೆ ಒಂದು ಮುದುಕಿ ಚಳಿಗಾಲ ಥಂಡಿ, ಥಂಡಿಯೊಳಗ ಕೌದಿ ಹೊಲಿಬೇಕಂತ ತಿಳ್ಕೊಂಡು ಮನಸ್ಸು ಮಾಡ್ತಿ. ಎಂಬತ್ತು ವರ್ಷದ ಒಬ್ಬ ಅಜ್ಜಿ ಮುದುಕಿ ಊರು ಹೊರ ಗುಡಿಸಲ ಕೌದಿ ಹೊಲಿಬೇಕಂತ ತಿಳ್ಕೊಂಡು ಊರ ಬಂದು ಮನೆ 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 ಅಡ್ಡಾಡಿ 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 ಒಂದೊಂದು ತುಂಡು ಬಟ್ಟಿ ತಗೊಂಡು ಹೋಗಿ ಗುಡಿಸಲ್ದಾಗ ಕುಂತು ಚಿಮಣಿ ಹತ್ಕೊಂಡು ಏನಂತಲ್ಲ ಕೌದಿ ಹೊಲ್ಯಾಕತ್ತ. ಇತ್ತಾಗ ನೋಡ್ರಿ, ಚಿಮಣಿ ಹತ್ಕೊಂಡು ಎಲ್ಲ ತುಂಡು ಬಟ್ಟೆ ಕೂಡಿ ಕೌದಿ ಹೊಲ್ಯಾಕತ್ತಿದ್ರು. ಕೌದಿ ಹೊಲಿತಾ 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 ಏನಾಯ್ತು, ಕೈಯಾಗಿನ ಸೂಜಿ ಯವ್ವ ಯವ್ವ ನಮ್ಮ ನೋಡ್ರಿ ಯವ್ವ ದೆವ್ ಕುಂತ ಕುಂತೇನಿಲ್ಲ ನೋಡ್ಕೊಂಡು ಎಷ್ಟು ವರ್ಷ ನೀವು ಕೇಳ ಪುರಾಣ. ಈ ಕಡೆ ನೋಡಿ, ಕೌದಿ ಹೊಲಿತಾ ಹೊಲಿತಾ ಕೈಯಾಗಿರುವ ಸೂಜಿ ಜಾರಿ ಕೆಳಗೆ ಬಿತ್ತು. ಏನಾಯ್ತು? ಸೂಜಿ ಜಾರಿ ಕೆಳಗೆ ಬಿತ್ತು. ಅಜ್ಜಿಗೆ ಎಷ್ಟು ವಯಸ್ಸಾಗೈತಿ? ಎಂಬತ್ತು ವರ್ಷ ಆಗೈತಿ. ಸೂಜಿ ಬಿತ್ತು, ಇನ್ನು ಹೆಂಗ್ ಕೌದಿ ಹೊಲಿಬೇಕಂತ ತಿಳ್ಕೊಂಡು ಗಡಬಡಿಯಿಂದ ಮುದುಕಿ ನೆಲ ಕೈ ಆಡ್ಸಕತ್ತಿ, ಸೂಜಿ ಹುಡುಕ್ಯಾಡಕತ್ತಿ. ತಾಸ್ಗಟ್ಲೆ ಹುಡುಕ್ತಿ ಹುಡುಕ್ತಿ ಸೂಜಿ ಸಿಗ್ಲಿಲ್ಲ. ಆ ಗುಡಿಸಲು ಎದುರಿಗೆ ಒಬ್ಬ ಯಜಮಾನ ನೋಡಿದ ನೋಡಿದ ಬರೋಬ್ಬರಿ ಮುದುಕಿ ಮೂರು ತಾಸು ಹುಡುಕ್ಯಾಡಕತ್ತಿ, ಸೂಜಿ ಸಿಕ್ಕಿಲ್ಲ.
ಅವ ಬಂದ, ಅಜ್ಜಿ ಮೂರ್ ತಾಸು ಅದು ಕಣ್ಣೊಳಗ್ ಕಣ್ಣಿಟ್ಟು ಹುಡುಕ್ಯಾಡಕತ್ತಿಯಲ್ಲ, ಏನು ಕಳ್ಕೊಂಡಿ, ಯಾಕೆ ಕಿಮ್ಮತ್ತಿನ ವಸ್ತು ಕಳ್ಕೊಂಡು ಇಷ್ಟ ಗಡಬಡಿಯಿಂದ ಹುಡುಕ್ತೆ ಅಂದಾಗ ಆ ಮುದುಕಿ ಅಂದ್ಯಪ್ಪ ಸೂಜಿ ಕಳ್ಕೊಂಡೆ ಅಂತದು. ಆ ಯಜಮಾನಂದ ಸೂಜಿ ಹುಡುಕ್ಬೇಕಂದ್ರ ಬೆಳಕನಾಗ ಹುಡುಕನ್ನವ. ಮನ್ಯಾಗ ಚಿಮಣಿ ಬೆಳಕೈತಿ, ಬೆಳಕನಾಗ ಹುಡುಕಂದ್ರ ಮುದುಕಿ ಹಿಂಗ ಅಂತ ತಿಳ್ಕೊಂಡು ನೇರವಾಗಿ ಇಲ್ಲಿಗೆ ಬಂತದು. ಮರ್ಕುರಿ ಲೈಟ್ ಹಾಕ್ಯಾರ ನೋಡು, ಇಲ್ಲೇ ಹುಡುಕೊಂಡು ದೊಡ್ಡ ದೊಡ್ಡ ಲೈಟ್ ಐತೆ ಅಂತ ತಿಳ್ಕೊಂಡು ಮುದುಕಿ ಆದ ಬಂದು ಹುಡುಕ್ಯಾಡಕತ್ತಿ. ದೊಡ್ಡ ಬೈಲು ದೇವಸ್ಥಾನ, ದೊಡ್ಡ ಬೈಲು ಹುಡುಕ್ಯಾಡಕತ್ತಿ. ಮುದುಕಿ ಎಂಬತ್ತು ವರ್ಷ ಮುದುಕಿ ಬಹಳ ಹುಡುಕ್ತೈತಿ ಅಂತ ತಿಳ್ಕೊಂಡು ಒಬ್ಬ ಬಂದ ಯಜಮಾನ, ಮುದುಕಿ ಏನೋ ಕಳ್ಕೊಂಡೈತಿ, ಗಡಬಡಿಯಿಂದ ಅಲ್ಲಿ ಇಲ್ಲಿ ನೆಲ ಕೆದರಿ ಹುಡುಕ್ಯಾಡಕತ್ತಾಳ, ಆಕೆಗೆ ಸಿಗ್ಲಾರ್ದ ನನಗ್ ಸಿಕ್ಕರು ಬಹಳ ಚಲೋ ಆಕತ್ತ ಆ ಪುಣ್ಯಾತ್ಮ. ಮುದುಕಿ ಹಿಂದ ಅವ ನೆಲ ಕೆದರಾಕ ಹತ್ತಿದ. ಮೂರನೇದವ್ ಬಂದ, ಇಬ್ರು ಹುಡುಕ್ಯಾಡಕತ್ತಾರ, ಅವ್ರು ಬಿಟ್ಟು ನನಗ್ ಸಿಕ್ತ ಬಹಳ ಚಲೋ ಆಕೈತ ಅನ್ನವ. ಆ ಹುಡುಕ್ಯಾಡಕತ್ತಿದ್ದ. ಐದನೇ ನಾವು ಆರು ಏಳು ಎಂಟು ಒಂಬತ್ತು ಮಂದಿ ಎಲ್ಲರೂ ಬಿಟ್ಟು ನನಗೆ ಬಿಟ್ಟು ಚಲೋ ಆಕೈತೆ ಅಂತ ತಿಳ್ಕೊಂಡು ಎಲ್ಲರೂ ಒಬ್ರಿಗೊಬ್ರು ಹುಡುಕೆ ಹುಡುಕಾಡಕತ್ತಾರ. ಹತ್ತನೇದವ್ ಬಹಳ ಗಡಿಬಿಡಿಯಿಂದ ಹುಡುಕಾಡಕತ್ತಿದ್ದ. ಒಂಬತ್ತು ಮಂದಿ ಬಿಟ್ಟು ನನಗೆ ಸಿಕ್ಕರು ಬಹಳ ಚಲೋ ಆಕೈತೆ ಅಂತವ. ಬಹಳ ಏನು ದೊಡ್ಡ ನೆಲ ಕೆದರಿ ಕೆದರಿ ಹುಡುಕಾಡಕತ್ತರು. ಮತ್ತೆ ಯಜಮಾನ ಬಂದ, ಒಂಬತ್ತನೇ ನಮ್ಮ ಏನು ಎರಡು ಕೈ ತಗೊಂಡು ಕೆದರಿದ್ದ ಕೆದರಿದ್ದ ಏನೋ ಸಿಗಲ್ಲ ಅಂತ ತಿಳ್ಕೊಂಡು, ಏ ತಮ್ಮ ಗಡಬಿಡಿಯಿಂದ ಏನು ಹುಡುಕಾಡಕತ್ತೆ ಅನ್ನವ, ಏನು ಕಳ್ಕೊಂಡು ಏನು ಹುಡುಕ್ತೆ, ನನಗೇನು ಗುರ್ತು ಮುಂದೆ ಅವನು ಕೇಳ ಅನ್ನವ, ನನಗೇನು ಕೇಳ ಮುಂದೆ ಅವನು ಕೇಳ ಅನ್ನವ. ತಮ್ಮ ಒಂಬತ್ತನೇದವನು ಬಡದ, ನೀ ಏನು ಹುಡುಕ್ತಿ ನನಗೂ ಗುರ್ತು, ನನ್ನ ಮುಂದೆ ಅವನು ಕೇಳ ಅನ್ನವ. ನನ್ನ ಮುಂದೆ ನನ್ನ ಮುಂದೆ ನನ್ನ ಮುಂದೆ ಕೊನೆಗೆ ಅಜ್ಜಿ ಕಡೆ ಬಂತದು. ಒಂಬತ್ತು ಮಂದಿಗೆ ಏನು ಕಳ್ಕೊಂಡು ಏನು ಹುಡುಕ್ಬೇಕು ಗುರ್ತಾಗಿಲ್ಲ. ಒಂಬತ್ತೇ ದಾಟಿ ಹತ್ತನೇದಕ್ಕೆ ಮುದುಕಿದ್ದಳ ಮತ್ತೆ ಹುಡುಕಾಡಕತ್ತಿತ್ತು. ವಯಸ್ಸಾಗೈತಿ ಅಜ್ಜಿ, ವಯಸ್ಸಾಗೈತಿ ನನಗೆ ಎಂಬತ್ತು ವರ್ಷ ಅನುಭವ ಐತಿ ನನಗೆ, ಅನುಭವ ಐತಿ, ಏನೋ ಕಿಮ್ಮತ್ತಿನ ವಸ್ತು ಕಳ್ಕೊಂಡು ಎಷ್ಟು ಭಾಳ ಹುಡುಕಾಡಕತ್ತಿಲ್ಲ, ಏನು ಕಳ್ಕೊಂಡೆ ಅಂದಾಗಪ್ಪ ನಾ ಸೂಜಿ ಕಳ್ಕೊಂಡೆ ಅಂತ ಮುದುಕಿ. ಸೂಜಿ ಎಲ್ಲಿ ಕಳ್ಕೊಂಡೆ ಅನ್ನವ, ಸೂಜಿ ಎಲ್ಲಿ ಕಳ್ಕೊಂಡಿ? ಗುಡಿಸಲ್ದಾಗ ಕಳ್ಕೊಂಡೆ ಅಂತೆ ಅದು. ಮತ್ತೆ ಇಲ್ಯಾಕೆ ಹುಡುಕಾಡಕತ್ತಿ ಅನ್ನವ, ಮತ್ತೆ ಬೆಳಕನಾಗ ಹುಡುಕಂತ ತಿಳ್ಕೊಂಡು ಆಗ ನೀನ ಹೇಳಿಲ್ಲ ಗುಡಿಸಲ್ದಾಗ ಬೆಳಕಿಲ್ಲ, ಇಲ್ಲಿ ಬೆಳಕೈತಂತ ಇಲ್ಲಿ ಹುಡುಕಾಡಕತ್ತೇನ ಅಂತ ಮುದುಕಿ ಅದು. ಕಳ್ಕೊಂಡ ಜಾಗ ಬೇರೆ ಆಗೈತಿ, ಹುಡುಕು ಜಾಗ ಬೇರೆ ಆಗೈತಿ. ಸೂಜಿ ಸಿಕ್ಕಿತ ಸಿಕ್ಕತನ ಅದು ಮುದುಕಿ ಕಥೆಯಲ್ಲ, ನಿಮ್ಮ ಕತೆ ಹೇಳಕತ್ತೇನ.
ಹೌದಲ್ಲ? ಲಗ್ನ ಆದ್ರೂ ಸುಖ ಆಕತಿ, ಮಕ್ಕಳನ್ನ ಹಿಡಿದು ಸುಖ ಆಕತಿ, ಮೊಮ್ಮಕ್ಕಳಾದ್ರೂ ಸುಖ ಆಕತಿ, ನೌಕರಿ ಬಂದು ಸುಖ ಆಕತಿ, ಹೊಲ ಹಿಡಿದು ಸುಖ ಆಕತಿ, ಊರ್ ಚೇರ್ಮನ್ರಾದ ಬಹಳ ಸುಖ ಶಾಂತಿ ಸಿಗ್ತೈತಿ, ಎಮ್ ಎಲ್ ಎ ಆದ್ರೆ ಬಹಳ ಚಲೋ ಆಕತಿ. ನೀವೆಲ್ಲ ಮಾಡೇ ಬಂದು ಕುಂತಿರಲ್ಲ ಗುಟ್ರು ಎಲ್ಲ. ನೀವೇನೇ ನಾ ಏನ್ ಹೇಳಿದ್ರಿ ಎಲ್ಲ ಮಾಡೇ ಕುಂತೀರಿ. ಒಬ್ಬವ ನಾಲ್ಕು ಎಮ್ಮೆ ಒಂದು ಪಿ ಎಚ್ ಡಿ ಆಗಿದ್ನಂತ. ಸ್ವಾಮಿ ವಿವೇಕಾನಂದನ ಕಡೆ ಬಂದ, ಸ್ವಾಮೀಜಿ ನಿಮ್ಮ ನೋಡಿ ಬಹಳ ಖುಷಿ ಆಯ್ತು, ನಾ ಯಾರಂತ ಕೇಳಿದ್ರ ಅನ್ನವ, ನೀ ಯಾರಾಗೋ ನನಗೇನ್ ಬೇಕಾಗಿತ್ತಮ್ಮ, ಇಲ್ರಿ ಕೇಳ್ರಿ, ನಮ್ಮ ನಾಲ್ಕು ಎಮ್ಮೆ ಒಂದು ಪಿ ಎಚ್ ಡಿ ಆಗೈತೆ ಅನ್ನವ. ಚಲೋ ಆತ್ ಬಿಡೋ ಮಾರ ಅನ್ನವ. ಅಲ್ಲಿ ಚಲೋ ಆತ ಅನ್ನೋದ್ರ ಎಷ್ಟು ಕಷ್ಟಪಟ್ಟೆ ನೀ ನಾಲ್ಕು ಎಮ್ಮೆ ಓದಬೇಕಾದ್ರ, ಪಿ ಎಚ್ ಡಿ ಮಾಡಬೇಕಾದ್ರ ಎಷ್ಟು ಪರಿಶ್ರಮ ಆಗೈತೆ, ಭಾಳ ಚಲೋ ಆತ ಅನ್ನೋ, ಚಲೋ ಆಗ್ಲ ಅನ್ನವ. ಏನ್ ನೀವು ಹಂಗ ಮ್ಯಾಲೆ ಮೇಲೆ ಕೇಳಾಕತ್ತಿದ, ನಾಲ್ಕು ಎಮ್ಮೆ ಒಂದು ಪಿ ಎಚ್ ಡಿ ಮಾಡಿ ಅಲ್ಲಿ ಇದನ್ನ ಮಾಡಿ ಏನ್ ಮಾಡ್ತಿ ಅನ್ನವ. ಅದನ್ನ ಮಾಡಿ ಏನ್ ಮಾಡ್ತಾರೆ, ಚಲೋ ನೌಕರಿ ಹಿಡಿತಾನ ಅನ್ನವ. ನೌಕರಿ ಹಿಡಿದು ಏನ್ ಮಾಡ್ತ ಅನ್ನವ. ಅದೇ ನೌಕರಿ ಹಿಡಿದಲ್ಲ ಮನಿ ಕಟ್ಟಿಸ್ತೇನೆ ಅನ್ನವ. ಮನಿ ಕಟ್ಟಿಸಿ ಏನ್ ಮಾಡ್ತೆ ಅನ್ನವ. ಮನಿ ಕಟ್ಟಿಸಿ ಲಗ್ನ ಹಾಕ್ತೇನೆ ಅನ್ನವ. ಲಗ್ನ ಆಗಿ ಏನ್ ಮಾಡವ ಅಂದ್ರ ಅವ್ರು ಲಗ್ನ ಆಗಿ ಏನ್ ಮಾಡವ, ಮಕ್ಕಳು ಹಿಡಿತಾನ ಅನ್ನವ. ಮಕ್ಕಳು ಹಡ್ದು ಮತ್ತೆ ಏನ್ ಮಾಡ್ತೆ ಅಂದ್ರ ಅವ್ರು ಚಲೋ ಗತಿ ಬಿದ್ದಿರ್ತಾರೆ ಸ್ವಾಮೀಜಿನ. ಮಕ್ಕಳು ಹಡ್ದು ಏನ್ ಮಾಡ್ತಾರ, ಮತ್ತೆ ಮೊಮ್ಮಕ್ಕಳು ಹುಟ್ಟುತ್ತಾನೋ, ಮೊಮ್ಮಕ್ಕಳು ಹುಟ್ಟಿ ಮತ್ತೆ ಏನ್ ಮಾಡವ ಅನ್ನವ. ಮತ್ತೆ ಮರಿ ಮೊಮ್ಮಕ್ಕಳು ಹುಟ್ಟುತ್ತಾವ ಅನ್ನವ. ಆ ಹುಟ್ಟಿದ ನಂತರ ಮತ್ತೆ ಏನ್ ಮಾಡವ ಅನ್ನ, ಮತ್ತೇನು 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 ಎಲ್ಲಾರ್ಗತ್ತೆ ಸತ್ ಹೊಕ್ಕೇನ ಅನ್ನವ. ಸಿಟ್ಟು ಬಂದು ಎಲ್ಲಾರ್ಗತ್ತೆ ಸತ್ ಹೊಕ್ಕಿಂದ ಮತ್ತೇನು ಮತ್ತೇನು ಅನ್ನ, ತಮ್ಮ ಸಾಯುದಿತ್ತಂದು ಇಟ್ಟಾಕಿ ಗುದ್ದಾಡಕತ್ತೆ ಅನ್ನವ. ಇಷ್ಟೆಲ್ಲ ಗುದ್ದಾಡಕತ್ತಿ ಅಲ್ಲಿ ಏನು ಸುಖ ಆಯ್ತು ನನಗ, ಏನು ಸುಖ ಆಯ್ತು, ಗುದ್ದಾಡ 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 ಹೋಗತ್ತ. ಅದಕ್ಕೆ ಸಿದ್ಧಯ್ಯ ಪುರಾಣಕ್ಕೆ ಹೇಳ್ತಾನ, ವಿದ್ಯೆ ಬಂತು ವಿನಯ ಹೋಯಿತು, ಬುದ್ಧಿ ಬಂತು ಶ್ರದ್ಧೆ ಹೋಯಿತು, ಶ್ರದ್ಧೆ ಬಂತು ವಿವೇಚನೆ ಹೋಯಿತು, ಮಾತು ಬಂತು ಕೃಪಿ ಹೋಯಿತು, ಶರೀರ ಸ್ವಾಸ್ಥ್ಯ ಬಂತು ಚಿತ್ತ ಸ್ವಾಸ್ಥ್ಯ ಹೋಯಿತು, ಬೋಧನೆ ಬಂತು ಸಾಧನೆ ಹೋಯಿತು, ಮಾತು ಬಂತು ಕೃತಿ ಹೋಯಿತು. ಸಿದ್ಧಯ್ಯ ಪುರಾಣಿಕ ಬಂದ, ಸ್ವತಂತ್ರ ವೀರ ಸಿದ್ಧೇಶ್ವರ ಹೋದ ಅಂತ. ನಮಗೆ ಜ್ಞಾನ ಐತಿ, ಡಿಗ್ರಿ ಬಾಳದವು, ಆದ್ರೆ ಜೀವನದೊಳಗೆ ಹೆಂಗ ನಾವು ಬದುಕಬೇಕು ಅನ್ನೋ ಕಲೆ ನಮಗೆ ಗುರುತಿಲ್ಲ. ಈಗ ಹೇಳಿದ್ರೆ ವಿಜ್ಞಾನ ಬಹಳ ಮುಂದುವರೆದ ಕರೆ, ಆಕಾಶದಲ್ಲಿ ಹಕ್ಕಿ ಹಾಗಿರೋದಲ್ಲ ಹಾರಾಡ್ತಾನೆ. ಒಂದೇ ಒಂದು ದಿನದಲ್ಲಿ ಇಡೀ ಪ್ರಪಂಚವನ್ನು ಸುತ್ತುವರೆದುಕೊಂಡು ಬರ್ತಕ್ಕಂಥ ತಾಕತ್ತು ಮನುಷ್ಯ ಇವತ್ತು ಪಡೆದ. ಒಂದೇ ಒಂದು ಈ ಭೂಮಂಡಲವನ್ನು ಸುತ್ತುವರೆದುಕೊಂಡು ಬರಬೇಕು. ಆ ನಂತರ ಭೂಮಿಯೊಳಗ ನೀರೊಳಗ ಮೀನಿನ ಹಾಗೆ ಈಶಾ ಮಾಡ್ತಾನೆ. ಮಂಗಳಲೋಕ ಚಂದ್ರಲೋಕ ಅಲ್ಲಿ ಹೋಗಿ ವಾಸ ಹಾಕಕತ್ತಾನೆ.
ಎಷ್ಟೋ ಮಂದಿ ಹೋಗಿ ಅಲ್ಲೇ ಹಾರಾಡಕತ್ತಾರ. ಆರಾರು ತಿಂಗಳ ಒಬ್ಬ ವಿಜ್ಞಾನಿ ಹೋಗ್ಯಾನ ನೋಡಿ, ಇನ್ನ ಕೆಳಗೆ ಬಂದಿಲ್ಲ. ಏನು ಮುಂದುವರೆದು ಅಲ್ಲಿ ಹೋಗ್ಬೇಕು ಹೋಗ್ಬೇಕಂತ ಕರೀತಾರೆ ಕರೆ, ಆದ್ರೆ ಈ ಭೂಮಿ ಮೇಲೆ ಹೆಂಗ ಬದುಕಬೇಕು, ನಮ್ಮ ಜೀವನ ಹೇಗೆ ನಡಿಬೇಕೆಂಬತಕ್ಕಂಥ ಪರಿಜ್ಞಾನ ನಮಗಿಲ್ಲ. ಬರೀ ನಮ್ಮ ಜೀವನ ಬಹಳ ಸುಂದರವಾಗಿ ಆಗಬೇಕಂದ್ರೆ ಭೌತಿಕವಾಗಿರ್ತಕ್ಕಂಥ ಸಂಪತ್ತಿನಿಂದ ಆಗೋದಿಲ್ಲ. ನೀವೇನು ಗಳಿಸಿರಲ್ಲ ಆ ಸಂಪತ್ತಿನಿಂದ ನಮಗೆ ಜೀವನ ಆಗೋದಿಲ್ಲ. ನಮಗೆ ಜೀವನ ಸುಂದರವಾಗಿರ್ಬೇಕಂದ್ರೆ.